ನಮಸ್ಕಾರ ವೀಕ್ಷಕರೇ, ಎಸ್ಎಂ ಸುದ್ದಿಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಜ್ಞಾನಯೋಗಿ ಪೂಜ್ಯಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಕೃಪೆಯಿಂದ ಪ್ರಾರಂಭವಾದ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ರೈತರ ಬಸವತತ್ವ ಕುರಿತು ವೈಜ್ಞಾನಿಕ ಚಿಂತನೆಗಾಗಿ 1000 ಎತ್ತಿನ ಬಂಡಿಯನ್ನು ಐತಿಹಾಸಿಕ ಸಮಾವೇಶದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಎತ್ತಿನ ಬಂಡಿಯನ್ನು ಪೂಜೆ ಸಲ್ಲಿಸಿ ಮತ್ತಿಗಿ ಗ್ರಾಮದಿಂದ ಬಸವನ ಬಾಗೇವಾಡಿ ಕಾರ್ಯಕ್ರಮಕ್ಕೆ ರೈತರು 25 ಎತ್ತಿನ ಬಂಡಿಯನ್ನು ಹೋದ ರೈತರು ಪ್ರೇಮ್ ಕುಮಾರ್ ಮೇಗೇರಿ, ರೇವಣಯ್ಯ ಹಿರೇಮಠ, ಬಸವರಾಜ್ ಕಮತಗಿ, ಶಾಂತಪ್ಪ ನಾಯ್ಕರ್, ಬಾಲು ಮನಗೂರ್, ಅರ್ಜುನ್ ಭೀಮ್ಸಿ ಶಿಲ್ಪಿ, ರಜನೀಕಾಂತ್ ದುಂಡಪ್ಪ ಶಿಲ್ಪಿ, ಬಸನಗೌಡ ಬಿರಾದಾರ್, ತಳೇವಾಡ ಮಲ್ಲನಗೌಡ ರಾಯಗೌಡ, ಪ್ರಭುಗೌಡ ಪಾಟೀಲ್, ಈಶ್ವರ್ ದೇವರಗುಡಿ, ಗುರಪ್ಪ ಆಸಂಗಿ, ಸೋಮಲಿಂಗ್ ಹೊಸ್ಮನಿ, ಮಲ್ಲಿಕಾರ್ಜುನ್ ಚರಲ್ದಿನ್ನಿ, ಸಂಗಣ್ಣ ಪ್ಯಾಟಿಗೌಡ್ರು, ಮಹೇಶ್ ಪತ್ತಾರ್, ವಿಜುಗೌಡ ಪಾಟೀಲ್, ಶರಣಯ್ಯ ಕಂಬಿಮಠ್, ಬಸವರಾಜ್ ಚಲವಾದಿ, ಮಂಜು ಪತ್ತಾರ್, ಗುರುಲಿಂಗಯ್ಯ ಹಿರೇಮಠ, ಮಲ್ಲಿಕಾರ್ಜುನ ಬಿರಾದಾರ್ ಹಾಗೂ ಊರಿನ ಮುಖಂಡರು, ಗಣ್ಯ ವ್ಯಕ್ತಿಗಳು, ಎಲ್ಲ ರೈತ ಮಿತ್ರರು ಭಾಗವಹಿಸಿ ಮುಂದಿನ ಕಾರ್ಯಕ್ರಮ ಬಸವನ ಬಾಗೇವಾಡಿಗೆ ಎಲ್ಲ ರೈತರು ಎತ್ತಿನ ಬಂಡಿಯ ಮೂಲಕ ಕಾರ್ಯಕ್ರಮಕ್ಕೆ ಸಾಗಿದರು. ವರದಿ ಗುರುಮಲ್ಲಯ್ಯ.
ಜರ ಹಗ್ಗ ಹಗ್ಗ.
ವಿಡಿಯೋ ಮಾಡ್ತಿರ್ತಾರೆ. ಏ ಕಾಡ್ ನೋಡ್ರಿ ಕಡೆ. ಏ ಜಾ ನೋಡ್ರಿ ಕಡೆ.
ಜರ ಕಂಬರ್ಗೇರಿ ಮುಟ್ತಂದು ದಾಟ್ತಾನ ಗಾಡಿಗಳು.
ಏ ದೂರಪ್ಪ ಹುಡ್ಕಾಕತ್ತಾವ ನೀನು.
ಏ ಅಲ್ವಾ ಮಗ, ಇದು ಬಿಡ್ರಿ. ಆ ಮುಡ್ಕುರ್ ಕೊಟ್ಟು ನಾನು ಕೊಟ್ಟು ಕಳ್ಸಾರತ್ತ.
ನಮ್ಮ ಚಂತ
ಹೋಲಕ್ಕ ಮರ, ಅವು ಓರ್ಗಳು ಯಾಕೆ ಹೋಲಕ್ಕ?
ನಿಮ್ಮ ಮನೆಗೆ ಹೋಗಿದ್ದೆ ನಾನು ಕೀಲಿ ಹಾಕಿದ್ದು.
ಯಾಕೆ ಬುಕ್ ಅದಾವು? ಹೋಗಿ ಎಲ್ರು ಹೋಗು. ಅಲ್ಲೋ ಮುನ್ಯಾ ಖಾಲಿ ಅದ ಬರ್ಬೇಕಿಲ್ಲ. ಹಾಂ, ಮತ್ತೆ ಯಾರು ಮಗ ಒಗಿತಾರ ಅವ್ರು? ಯಾಕೆ ಹೋಲಪ್ಪ?
ಸಾವಕಾಶ ಮಾಡ್ರಪ್ಪ.
ಹ್ಞೂ ರೀ.
ನಮಸ್ಕಾರ.
ಅವ ಪಾಕಿಸ್ತಾನದಾಗ ಇರ್ಬೇಕು ನೋಡು.
ಯಾರು ತಂಡ ಮಾಡಿದ್ರು ಆ ಕಡೆ?
ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ತುಂಬಿದ ಹೊಳೆಯಾಗ ಕೊಂಬ ಕಾಣಿಸತಾವ ಬಂಗಾರದ ಇನಿಯ ಬಸವಣ್ಣ, ಬಂಗಾರದ ಇನಿಯ ಬಸವಣ್ಣ ಬರುವಾಗ ನಾವೆದ್ದು ಕೈಯ ಮುಗಿದೇವೋ ಅಂತ ರೈತರು ಹಾಡ್ತಾರ. ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬಾರ್ಕೋಲ, ಬಂಗಾರದ ಚಡಿಯ ಕೈಯಾಗೋ, ಬಂಗಾರದ ಚಡಿಯ ಕೈಯಾಗ ಹಿಡ್ಕೊಂಡು ಹೊನ್ನ ಬಿತ್ಯಾರೋ ಹೊಳಿಸಾಲು ಅಂತ ರೈತರು ಹಾಡ್ತಾರೆ. ಹಾಗೆ ಅಂತಹ ರೈತರ ಬದುಕಿನ ಅವಿಭಾಜ್ಯ ಅಂಗವಾಗಿದ್ದಂತಹ ನಂದಿಗಳನ್ನ ಉಳಿಸಿ ನಂದಿಯ ಕೂಗು ಮಣ್ಣು ರಕ್ಷಿಸಿ ಅಭಿಯಾನದ ಮೂಲಕವಾಗಿ ಬಸವನ ಬಾಗೇವಾಡಿಯಲ್ಲಿ ನಡೀತಾ ಇರುವಂತಹ ಈ ಅಪೂರ್ವವಾದ, ವಿಶಿಷ್ಟವಾದ, ಅರ್ಥಪೂರ್ಣವಾದ ಕಣ್ಣುಗಳಿಗೆ ಹಬ್ಬವನ್ನ ಉಂಟು ಮಾಡಿರುವ ರೈತರ ಹಬ್ಬ ಇಲ್ಲಿ ಜರುಗ್ತಾ ಇದೆ. ಹಬ್ಬದ ಉದ್ಘಾಟನೆಯನ್ನ ನೀರನ್ನಿಸುವುದರ ಮೂಲಕವಾಗಿ ನೆರವೇರಿಸಿರುವಂತಹ ಪರಮ ಪೂಜ್ಯರೆಲ್ಲರಿಗೆ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಣೆ ಮಾಡ್ತೇವೆ. ನಿಮ್ಮ ಉಸುರಿನ ಪರಿಮಳವೇ ತುಂಬಿರಲು ಕುಸುಮದ ಹಂಗೆ ಕೈಯ ಅಂತ ಹೇಳ್ತಾರೆ. ಹಾಗೆ ಪೂಜ್ಯರೆಲ್ಲರ ಉಸಿರಿನ ಪರಿಮಳ ಇಲ್ಲಿದೆ, ಕುಸುಮದ ಹಂಗೇಕೆ ಅನ್ನುವಂತ ಮಾತುಗಳನ್ನ ನೆನಪು ಮಾಡ್ತಾ ಈಗ ಈ ಸಮಾರಂಭದಲ್ಲಿ.
ಪ್ರಿಯ ಅಂತ ಇದು ಒಂದು ವಚನ ಸಾಹಿತ್ಯದಲ್ಲಿ 441ನೇ ವಚನ ಐತಿ ಇದು. ಆದ್ರಿಂದ ಇವತ್ತು ನಾವು ತಿಂತಕ್ಕಂಥ ಆಹಾರನೂ ಬಹಳಷ್ಟು ಮುಖ್ಯ. ಇಲ್ಲಿ ನೋಡ್ರಿ, ಮೊದಲ ನಮ್ಮ 50 ವರ್ಷದಿಂದ.
ಪ್ರತಿಯೊಂದು ದೇಶದೊಳಗೆ ನಂದಿನೇ ಯಾಕೆ ನಾವು ಅದನ್ನೇ ನಾವು ಪೂಜಿಸ್ತಾ ಬಂದಿದೀವಿ ಅಂತ ನಾವು ಈ ಟರ್ಕಿ ಇರಲಿ, ಕ್ಯಾಂಬೋಡಿಯಾ ಇರಲಿ ಅಂಡ್ ಇಸ್ತಾನ್ಬುಲ್ ಇರಲಿ, ಎಲ್ಲಿದ್ರು ಅದನ್ನೇ ಗೊತ್ತಾಯ್ತು. ಅದ್ ನೋಡಿದಾಗ ನಮ್ದು ಈಜಿಪ್ಟಿನ ಲೈಬ್ರರಿ ಕೂತ್ಕೊಂಡು ನಾವು ಎಲ್ಲ ಹೊತ್ತಿ ಕಿತ್ತ ಹಾಕಿದಾಗ ಈಗ ಒಂದು ವಾರ ಹಿಂದ್ಗಡೆ ನಾವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಕೊಳಿತಾ ಅದರ ಬಗ್ಗೆ ಹುಡುಕ್ತಾ ಹುಡುಕ್ತಾ ಹೋದಾಗ ಇದೇ ನಮ್ಮ ಸುವರ್ಣ ಯುಗ ಯಾಕಾಗಿತ್ತು ಅಂತಂದಾಗ, ಯಾಕಂದ್ರೆ ಇಲ್ಲಿ ಬಂಗಾರ ಬೆಳಿತಿದ್ದಿಲ್ಲ, ರತ್ನ ಬೆಳಿತಿದ್ದಿಲ್ಲ, ಮುತ್ತು ಬೆಳಿತಿದ್ದಿಲ್ಲ, ಬಟ್ ನಾವು ಸುವರ್ಣದ ಯುಗ ಇತ್ತು. ಯಾಕಂತಂದ್ರ ಅದ್ರ ಹಿಂದಿನ ಕಾರಣ ಇದ್ದಿದ್ದು ನಮ್ದ ಕೃಷಿ. ಅವಾಗಿನ ಕಾಲದಾಗ ರೈತರು ರಾಜರಿಗೆ ಕಾಣಿಕೆ ಕೊಡ್ತಿದ್ರು, ತಮ್ಮ ಬೆಳೆದಂತ ಬೆಳೆಗಳನ್ನು ಕೊಡ್ತಿದ್ರು. ಯಾವ ರಾಜ್ಯ ರೈತರು ಶ್ರೀಮಂತರಿದ್ದು ಆ ರಾಜ್ಯ ಶ್ರೀಮಂತ ಇರ್ತಿದ್ದ. ಅಲ್ಲಿ ಆ ಬೆಳೆಗಳನ್ನು ಮತ್ತು ತುಪ್ಪ, ಕಾಳು ಕಡಿ ತಗೊಂಡು ಬರಾಕ ನಮ್ಮ ಗ್ಲೋಬಲ್ ಟ್ರೇಡ್ ಆಗ್ತಿತ್ತು. 12ನೇ ಶತಮಾನ ಮೊದಲು ನಮ್ಮ ಟ್ರೇಡ್ 75% ಗ್ಲೋಬಲ್ GDP ಇತ್ತು ನಮ್ದು. ಅದು ಬಂದ್ ಬರ್ಬರ್ತಾ ಬರ್ಬರ್ತಾ 17ನೇ ಶತಮಾನ ಬಂದಾಗ 23 ಆಯ್ತು. ಬ್ರಿಟಿಷ್ ನ ಬಿಟ್ಟು ಹೋಗ್ಬೇಕಂದ್ರೆ 2% ಬಂದಿತ್ತು. ಸೊ ಅದು ನಮ್ಮ ಪರಿಸ್ಥಿತಿ ಇದೆ. ಅದಕ್ಕೆ ಒಂದು ಹಳ್ಳಿ ಸಮೃದ್ಧ ಆಗಿರ್ಬೇಕಂತಂದ್ರೆ ಅಲ್ಲಿ ಎತ್ತು ಇರಬೇಕು, ಅಲ್ಲಿ ಕೃಷಿ ಇರಬೇಕು. ರೈತ ರಾಜ್ಯನಿಗೆ ಕೊಟ್ಟು ರಾಜ್ಯನ ಶ್ರೀಮಂತ ಮಾಡ್ತಿದ್ದ. ಈಗ ಪರಿಸ್ಥಿತಿ ಉಲ್ಟಾ ಆಗಿದೆ. ಸರ್ಕಾರ ಅಂತಾರೆ ನಾವು ರೈತರಿಗೆ ಇದನ್ನ ಕೊಡ್ತೇವೆ, ಅದನ್ನ ಕೊಡ್ತೀವಿ, ಸಬ್ಸಿಡಿ ಕೊಡ್ತೇವೆ ಅಂತ. ರೈತರ ಕೊಡು ಕೈ ಬೇಡು ಕೈ ಆಗಿದೆ. ಅದು ಮತ್ತೆ ನಾವು ಕೊಡು ಕೈ ಆಗ್ಬೇಕಂತಂದ್ರ ನಮ್ಮ ಎತ್ತು ಸಾಕ್ಬೇಕು, ಮರ ಬೆಳೆಸ್ಬೇಕು, ಮಣ್ಣು ಉಳಿಸ್ಬೇಕು. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಈಗ ಎಲ್ಲರೂ ನಾವು ಸಿಟಿ ಬಿಟ್ಕೊಂಡು 60% ಜನ ಎಲ್ಲ ಇದೇ ಹಳ್ಳಿ ಬಿಟ್ಕೊಂಡು ಸಿಟಿ ಒಳಗಿರ್ತೇವಿ.
ಅಲ್ಲಿ ಏನಾಗಿದೆ ಅಂತಂದ್ರ ಅವ್ರಿಗೆ ಒಂದು ಒಳ್ಳೆ ಆಹಾರ ಸಿಗ್ತಾ ಇಲ್ಲ, ವಿಷಪೂರ್ಣ ಆಹಾರ ಸಿಗುತ್ತ, ನೀರು ಸಿಗಲ್ಲ, ಒಳ್ಳೆ ಗಾಳಿ ಸಿಗಲ್ಲ. ಅದಕ್ಕಾಗಿ ಎಲ್ಲಾ IT ದವರು ಮನಿ ಹಿಂದ್ಗಡೆ ಬಿದ್ಕೊಂಡು ಅವ್ರಿಗೆ ಸಾಕಾಗಿ, ಸಾಹೇಬ್ರ ನಾವು ಹಳ್ಳಿ ಕಡೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಹೇಳ್ತಾ ಇರೋದು ಒಂದೇ ಅಂತಂದ್ರ, ಬೆಂಗಳೂರಲ್ಲಿ ಮನಿ ಮಾರಿ ನಿಮ್ ಊರಿಗೆ ಹೋಗ್ರಿ, ಅಲ್ಲಿ 4 ಕೋಟಿ ಕೊಟ್ಟರೆ ನಾನು 40-60 ಸೈಟ್ ಸಿಗುತ್ತೆ. ಹಳ್ಳಿಗೆ ಬಂದ್ರೆ 4 ಕೋಟಿ ಕೊಟ್ಟರೆ ನಮ್ಗೆ 40 ಎಕರೆ ಸಿಗುತ್ತೆ. ಹಳ್ಳಿಗೆ ಬರ್ರಿ, ಎತ್ತು ಸಾಕ್ರಿ, ಮರ ಬೆಳೆಸ್ರಿ. ನಾವು ವೀಕೆಂಡ್ ಒಳಗ ವಾರದ ಅಂತ ನಾವು ಬೇರೆ ಬೇರೆ ಕಡೆ ಹೋಗಿ ರಿಸಾರ್ಟ್ಗೆ ಹೋಗ್ತೀವಿ. ಅದು ನೀವು ಹಳ್ಳಿನ ಬಂದು ನಿಮ್ಮ ಹಳ್ಳಿ ಹೊಲಗಳನ್ನೇ ನೀವು ರಿಸಾರ್ಟ್ ಆಗಿ ಮಾಡ್ಬೋದು. That's called living in the farm resort ಅಂತ ಬರ್ಬೇಕು. ಅದು ಬರ್ಬೇಕಂತಂದ್ರೆ ನಾವು ಎತ್ತು ಸಾಕಿ ಮರ ಬೆಳೆಸಿ ಮಣ್ಣು ಉಳಿಸ್ಬೇಕಂತ ಆಗಿದೆ. ಅದಕ್ಕಾಗಿ ನಾವು ಹೊಂಗೆ ಮರನೇ ಇರಲಿ, ತೆಂಗುನು ಇರಲಿ, ಅದು ಕಾಮಧೇನು ಇರಲಿ, ಅದು ಎಲ್ಲ ನಮ್ಮ ಒಣ ಭೂಮಿಯ ವರದಾನಗಳು. ಅವು ವಾಪಸ್ ಬರ್ಬೇಕಂತಂದ್ರ.